ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachar ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1 ಶ್ರೀ ರಾಮಾಯಣ ಪಾತ್ರ ಪ್ರಪಂಚ ಅಧ್ಯಾಯ 5 ಮಂಥರೆಯ ಪಾತ್ರದ ಪರಿಚಯದ ಮುಂದುವರೆದ ಭಾಗ. ಅಯೋಧ್ಯೆಗೆ ಬಂದ ಮೇಲೆ ಕೌಸಲ್ಯೆಯೂ ಸುಮಿತ್ರೆಯೂ ಇವಳನ್ನು ಅನಿಷ್ಟವೆಂದು ಕಂಡದ್ದರಿಂದ ಅವರ ಮೇಲೆ ಇವಳಿಗೆ ದ್ವೇಷವೂ ಹಗೆಯೂ ಬೆಳೆಯುತ್ತಾ ಭರತನನ್ನು ಮಾತ್ರ ಪ್ರೀತಿಸುತ್ತಾ ರಾಮದ್ವೇಷದಲ್ಲಿ ಭರತನಿಗೆ ಕೊನೆಗೆ ಮಮತೆಯ ಸುಳಿ ಅವಳು ಎಂಬುದು ಈ ವಿವರಣೆ. ಮಂಥರೆಯ ವಿಚಿತ್ರ ಮನೋವೃತ್ತಿಗೆ ಇದೊಂದು ಕಾಲ್ಪನಿಕ ವಿವರಣೆಯೆಂದರೂ ಇಲ್ಲಿ ಅನೇಕ ಪ್ರಶ್ನೆಗಳೇಳುತ್ತವೆ. ಸಮಾಜ ವಕ್ರವಾಗಿ ಕಂಡವರೆಲ್ಲ ದುಷ್ಟರಾಗಲೇಬೇಕೇ? ಆಗುತ್ತಾರೆಯೇ? ದುಷ್ಟರಿಗೆಲ್ಲ ಈ ಹಿನ್ನೆಲೆ ಇರಲೇಬೇಕೇ? ಶೇಕ್ಸ್ಪಿಯರ್ನ ಒಥೆಲ್ಲೋ ನಾಟಕದ ಖಳಪಾತ್ರ ಇಯಾಗೋ ತನ್ನ ಮಿತ್ರನಾದ ಒಥೆಲ್ಲೋವಿನಿಗೂ ಅವನ ಪತ್ನಿ ಡೆಸ್ಟಿಮೋನಾಳಿಗೂ ಸಲ್ಲದ ಮನಸ್ತಾಪ ತಂದು ಹಾಕಿ ಅವಳನ್ನು ಗಂಡನ ಕೈಲೇ ಕೊಲ್ಲಿಸಿದ ಉದ್ದೇಶ, ಹಿನ್ನೆಲೆ ಇದು ಸಾಮಾಜಿಕ ಆಗುವುದೇ? ಕಾಲ್ಪನಿಕ ಲೋಕದಿಂದ ಇತಿಹಾಸದ ಲೋಕಕ್ಕೆ ಬಂದು ನೋಡಿ ಹೇಳಿ. ಜಿನ್ನಾ ಸಾಹೇಬರು ಭಾರತೀಯರನ್ನು ಮನಸಾರೆ ದ್ವೇಷಿಸಿದ್ದಕ್ಕೆ ಭಾರತವೇ ಕಾರಣವೇ? ನಿಮ್ಮೊಡನೆ 1000 ವರ್ಷ ಯುದ್ಧ ಮಾಡುತ್ತೇವೆ ಭಾರತದ ನಾಯಿಗಳೇ ಎಂದು ಸಾರಿದ ಭುಟ್ಟೋ ಸಾಹೇಬರ ದ್ವೇಷಕ್ಕೆ ಭಾರತವೇ ಕಾರಣವೇ? ನಮ್ಮಲ್ಲಿರುವ ಭಯೋತ್ಪಾದಕರನ್ನೆಲ್ಲ ನಮ್ಮ ಸಂಸ್ಕೃತಿಯೇ ತಯಾರು ಮಾಡಿತೆ? ಒಬ್ಬರು ಗಾಂಧಿಯಾಗಲು ಇನ್ನೊಬ್ಬರು ಜಿನ್ನಾ ಆಗಲು ಒಂದೇ ಸಮಾಜ ಹೇಗೆ ಕಾರಣವಾಯಿತು? ವ್ಯಕ್ತಿಯ ಪಾತ್ರ ಇದರಲ್ಲೇನೂ ಇಲ್ಲವೇ? ಸರ್ವೋದಯ ಖಂಡಿತ ಉನ್ನತ ಧ್ಯೇಯ. ಆದರೆ ಇದರ ಜಪ ಮಾಡುತ್ತಾ ಇತರರನ್ನು ಬೆದರಿಸುತ್ತಾ ಒಬ್ಬರೋ ಒಂದು ಸಮಾಜವೋ ಉನ್ನತಿ ಸಾಧಿಸಲಾದೀತೆ? ವ್ಯಕ್ತಿಯ ಪ್ರಯತ್ನ ಹೊಣೆ ಬೇಡವೇ? ಮಂಥರೆಗೆ ಬರೋಣ. ಯಾರಾದರೂ ಬೈದರೆನ್ನಿ, ಅವನನ್ನು ಕನಿಕರಿಸುವ ವಿಶಾಲ ದೃಷ್ಟಿ ಅವಳಿಗೇಕೆ ಬರಲಿಲ್ಲ? ಉನ್ನತಿಗೆ ಅವಳೇಕೆ ಪ್ರಯತ್ನದಿಂದಿರಲಿಲ್ಲ? ಸಾಕ್ರೆಟೀಸನೂ ಕುರೂಪಿ ಇದ್ದ. ಅವನ ಸಮಾಜವೂ ಅವನನ್ನು ಹಿಂಸಿಸಿತು, ಸಾಯಿಸಿತು. ಅವನೇಕೆ ಮಂಥರೆಯಂತೆ ವಕ್ರನಾಗಿ ಶಪಿಸಲಿಲ್ಲ? ಏಸು ಕ್ರಿಸ್ತನೇಕೆ ಕೊಂದವರನ್ನೂ ದೇವರು ಕ್ಷಮಿಸಲೆಂದ? ಗಾಂಧಿ ಏಕೆ ತನ್ನ ಕೊಲೆಗಡಕನನ್ನು ಶಪಿಸಲಿಲ್ಲ? ಈ ಉನ್ನತ ಆದರ್ಶಗಳಿಗೇಕೆ ಸರ್ವೋದಯಕ್ಕೆ ಬೇಡ? ಮಂಥರೆಯನ್ನು ಈ ಉನ್ನತಿಗೇರಿಸಲು ಬರಿಯ ಸಮಾಜವೇ ಹೊಣೆ ಹೊತ್ತಿತೆ?
ಇದಕ್ಕೆಲ್ಲ ಟು ಎರ್ is human ಎನ್ನುತ್ತಾ ತಪ್ಪುವುದು ಮಾನವ ಸಹಜ ಸ್ವಭಾವ ಎಂದು ಆ ತಪ್ಪನ್ನೇ ವೈಭವೀಕರಿಸಿ ಧ್ಯೇಯದ ಎತ್ತರಕ್ಕೆ ನಮಗರಿವಿಲ್ಲದೆಯೇ ಏರಿಸುವ ಏಣಿಯಂತೆ ಮಾತ್ರ. ಇದು ಕುವೆಂಪುವಿಗೂ ಅರಿವಿಲ್ಲದಿದ್ದರೆ ಸಮಾಜ ತಿರಸ್ಕರಿಸುವ ಮೊದಲೇ ಶಿಶು ಮಂಥರೆಯನ್ನು ಅಶ್ವಪತಿ ಅರಮನೆಗೆ ತಂದದ್ದು ದಾರಿಯಲ್ಲಿ ನಡೆವ ಮಾರಿಯಂ ಮನೆಗೆ ತರುವಂತೆ ಎಂದು ತಾವೇ ಅವಳನ್ನು ಮಾರಿ ಎಂದು ವರ್ಣಿಸಿದ್ದೇಕೆ? ಆಗಿನ್ನೂ ಅವಳು ಮಾರಿ ಆಗಿರಲಿಲ್ಲವಲ್ಲ? ಅಥವಾ ವಿಧಿಯೋ? ಕೈಕೇಯಿಯ ಚಲುವಿನಲ್ಲಿ ಇವಳು ಇದ್ದಲ ಚೂರು ಹಾಲಿನಲ್ಲಿ ತೇಲುವಂತೆ ತೇಲಾಡಿದಳೆಂಬ ವರ್ಣನೆಯೇಕೆ? ಭರತನು ಮುಂದೆ ರಾಮಾಭಿಷೇಕ ಕಂಟಕನೆಂದು ಸಕಲ ಅಯೋಧ್ಯಾವಾಸಿಗಳಿಂದಲೂ ಬೈಸಿಕೊಂಡು ತಿರಸ್ಕೃತನಾಗಿ 14 ವರ್ಷ ಕಾಲ ಕಳೆಯಬೇಕಾಯಿತು. ಮಂಥರೆಯ ವಿಕೃತಿ ಅವನಿಗೆ ಬರಲಿಲ್ಲವೇಕೆ? ಶ್ರೀ ಭಾಗವತದಲ್ಲೂ ಒಬ್ಬ ಕುಬ್ಜೆ ಬರುತ್ತಾಳೆ, ತ್ರಿವಕ್ರ. ಕಂಸನಿಗೆ ಸುಗಂಧ ಅರೆದುಕೊಡುವ ಸೇವೆಯು ಅವಳದು. ಅವಳನ್ನು ಸಮಾಜ ವಕ್ರದೃಷ್ಟಿಯಿಂದ ನೋಡಲಿಲ್ಲವೇಕೆ? ಇದಕ್ಕೆಲ್ಲ ಒಂದೇ ಉತ್ತರ, ಪೂಜ್ಯತೆ, ತಿರಸ್ಕಾರ, ಗೌರವ, ಅಸಹ್ಯತೆಗಳು ವ್ಯಕ್ತಿಯ ಗುಣಾವಗುಣಗಳೇ ಹೊರತು ರೂಪಕ್ಕಲ್ಲ. ಅಷ್ಟು ವಕ್ರವಾಗಿ ಹುಟ್ಟಿದ ಮಹರ್ಷಿಯನ್ನು ಅಂದು ಜನಕಾದಿ ಸಕಲ ಪಂಡಿತರೂ ಪೂಜಿಸಿದ ಕಥೆ ಮಹಾಭಾರತದಲ್ಲಿದೆ. ವ್ಯಾಸರೂ ರೂಪವಂತರಿರಲಿಲ್ಲ. ಮತ್ಸ್ಯಗಂಧಿಯ ಮೈವಾಸನೆ ಹೇಸಿಗೆ ಬರುತ್ತಿತ್ತು. ಸಮಾಜ ಪೂಜಿಸಿತು ಹೇಗೆ? ರಾವಣ ಮಹಾರೂಪ ಸಂಪನ್ನನಿದ್ದ, ವಿದ್ಯಾವಂತನಿದ್ದ, ಶೂರನಿದ್ದ, ಸಮಾಜ ತಿರಸ್ಕರಿಸಿತು ಹೇಗೆ? ವ್ಯಕ್ತಿಯ ದುರ್ನಡತೆಗೆ ಅವನಲ್ಲೇ ಕಾರಣ ಹುಡುಕಬೇಕೆನ್ನುವುದು ವಾಲ್ಮೀಕಿ ದೃಷ್ಟಿ. ವ್ಯಕ್ತಿಯನ್ನಾದರೆ ತಿದ್ದಲು ಯತ್ನಿಸಬಹುದು, ಸಮಾಜವನ್ನಾದರೆ ಸುಧಾರಿಸಲು ಯತ್ನಿಸಿದವರೆಲ್ಲ ಶಿಲುಬೆಗೋ ಗುಂಡಿಗೋ ಸುಡುಗಾಡಿಗೋ ಬಲಿಯಾಗಿದ್ದಾರೆಂದು ಇತಿಹಾಸದ ಸತ್ಯ. ಇದರಲ್ಲಿ ಹತಾಶೆ ವಿಧಿವಾದ ಅನಿವಾರ್ಯ. ವ್ಯಕ್ತಿಯ ಉನ್ನತೀಕರಣಕ್ಕೆ ಶಕ್ಯವೆಂಬ ವಾದದಲ್ಲಿ ಆಶಾವಾದ, ಸ್ವಪ್ರಯತ್ನ ಸಾಧ್ಯತೆ ಬೋಧೆಗಳಿವೆ. ಪಾತ್ರ ಚಿತ್ರಣಕ್ಕೆ ಮಾಡುವ ಸಹಜ ಸ್ಫೂರ್ತಿದಾಯಕವಾಗುವುದು ಉಚಿತವೆಂದು ನೀವೇ ತೀರ್ಮಾನಿಸಿಕೊಳ್ಳಿ. ಕಂಬರಾಮಾಯಣದಲ್ಲಿ ಹೇಳಿದಂತೆ ರಾಮ ಹಿಂದೆ ಮಣ್ಣಿನ ಉಂಡೆಯನ್ನು ತನ್ನ ಮೇಲೆ ಬಾಣದಿಂದ ಬಿಗಿದು ಕೈಕೊಡ ಜಾರಿ ಬಿದ್ದು ಇತರರು ನಗುವಂತಾದ ಪರಿಭವವೇ ಮಂಥರೆಗೆ ರಾಮನ ಮೇಲಿನ ಸೇಡಿಗೆ ಕಾರಣವಾಯಿತೆನ್ನುವುದು ನಂಬಿಕೆ ಮೀರಿದ ವಿಷಯವಾಗಿದೆ. ಒಂದು ಮಣ್ಣಿನ ಉಂಡೆ ಇಷ್ಟೆಲ್ಲ ಮಾಡಿತೇ?
ಶೇಕ್ಸ್ಪಿಯರ್ನ ವಿಮರ್ಶಕರು ಇಯಾಗೋ ಬಗೆಗಿನ ಮೋಟಿವ್ಲೆಸ್ ಮೇಲ್ ಇಗ್ನಿಟಿ, ನಿಷ್ಕಾರಣ ದ್ವೇಷ ಎಂಬ ಮನೋವಿಕಾರವನ್ನು ಕಾರಣ ಕೊಟ್ಟು ಅವನ ಪಾತ್ರವನ್ನು ಅರ್ಥೈಸುತ್ತಾರೆ. ಮಂಥರೆಯ ಬಗೆಗೂ ಇದನ್ನೇ ಹೇಳಬಹುದೇ? ವಿಚಾರಿಸಬೇಕು. ಎಲ್ಲ ಸ್ತ್ರೀಯರನ್ನೂ ಗೌರವದಿಂದ ಪ್ರೀತಿಯಿಂದ ಕಂಡ ರಾಮ ಮಂಥರೆಯನ್ನು ಹಾಗೆ ಕಾಣಲಿಲ್ಲವೇ? ಯಾರು ನಂಬುತ್ತಾರೆ? ದಶರಥನ ಸ್ವಭಾವವನ್ನು ಕೈಕೇಯಿಗಿಂತ ಚೆನ್ನಾಗಿ ಅರಿತಿದ್ದ ಮಂಥರೆ ತಾನು ರಾಣಿಯಾಗಲಿಲ್ಲವೆಂಬ ಅತೃಪ್ತಿ ಇದ್ದವಳೇ? ಅವಳು ಪ್ರಾಯಃ ಅವಿವಾಹಿತಳಾಗಿಯೇ ಉಳಿದುದು ಅವಳ ವಿಕೃತಿಗೆ ಒಂದು ಕಾರಣವೇ? ಕೌಸಲ್ಯ ಇವಳಿಗೇನು ಅಪರಾಧವೆಸಗಿದ್ದಳು? ಆಭರಣ ಕಳಚಿ ಜಡೆ ಮುಡಿ ಬಿಚ್ಚಿ ದಶರಥನ ಎದೆಯೊಡೆಯುವಂತೆ ಕೈಕೇಯಿ ನೆಲದ ಮೇಲೆ ಬಿದ್ದಿರುವಂತೆ ಹೇಳಿ ಉಪದೇಶಿಸಿ ಅದನ್ನು ರಿಹರ್ಸಲ್ ಪೂರ್ವಾಭಿನಯ ಮಾಡಿ ನೋಡಿ ಮೆಚ್ಚಿ ಸರಿ ಎಂದು ತಲೆದೂಗಿದ ಈ ಮನೆಹಾಳಿ ಹೀಗೆಷ್ಟು ಜನರಿಗೆ ಸ್ಫೂರ್ತಿ ತರಬೇತಿ ನೀಡಿದ್ದಳು. ನಿನ್ನ ಗಂಡ ವರ ಕೊಡುವವರೆಗೆ ನೀನವನನ್ನು ಸೇರಬೇಡ, ಸಂಗಮಿಸಬೇಡ ಎಂದು ಎಚ್ಚರಿಸುವ ಇವಳು ಸತಿಪತಿಯರ ಸಂಭೋಗದ ಸೆಕ್ಸ್ ಪ್ರಬಲ ಶಕ್ತಿಯ ವಿಸ್ತಾರದ ಅರಿವುಳ್ಳವಳೆಂದು ಹೇಳೋಣವೇ? ಆಮೇಲೆ ಕೈಕೇಯಿ ಕೊಟ್ಟ ಒಡವೆಗಳನ್ನೆಲ್ಲ ಮೈಮೇಲೆ ಹೇರಿಕೊಂಡು ಹಿಗ್ಗುತ್ತಾ ದಶರಥ ಸತ್ತ ಸೂತಕ ಕಾಲದಲ್ಲೂ ಪರಿವೆಯಿಲ್ಲದೆ ರಾಮನನ್ನು ಕಾಡಿಗೆ ಅಟ್ಟಿ ತನ್ನ ಯತ್ನ ಸಫಲವಾದ ಸಾರ್ಥಕ್ಯದಲ್ಲಿ ಮೌಢ್ಯದಲ್ಲಿ ತೇಲುತ್ತಾ ಹಗ್ಗಗಳಿಂದ ಬಿಗಿಯಲ್ಪಟ್ಟ ಹೆಣ್ಣು ಮಂಗನಂತೆ ರಜ್ಜು ಬದ್ಧೇವ ವಾನರಿ ಶತ್ರುಘ್ನನ ಕಣ್ಣಿಗೆ ಬೀಳುವಾಗ ಅವಳ ಮನಸ್ಥಿತಿ ಹೇಗಿದ್ದಿರಬೇಕು? ಅವಳ ಬುದ್ಧಿ ದುಷ್ಟವಾಗಿತ್ತೆಂದೇ ಜನ ಅವಳನ್ನು ಬಹಿಷ್ಕರಿಸಿದರೆ, ಬಹಿಷ್ಕರಿಸಿದ್ದರಿಂದ ದುಷ್ಟಳಾದಳೆ. ಮೊದಲನೆಯದು ವಾಲ್ಮೀಕಿ ಉತ್ತರ, ಎರಡನೆಯದು ಈಚಿನವರದು. ರಾಮ ವನವಾಸ ಹೊರಟ ಮೇಲೆ ಶತ್ರುಘ್ನ ಇವಳನ್ನು ಕೊಲ್ಲ ಬಂದಾಗ ಭರತ ಇವಳನ್ನು ಬಿಡಿಸಿ ರಾಮನ ಸತ್ಯಕ್ಕಾಗಿ ಇವಳನ್ನು ಬಿಟ್ಟುದಾಗಿ ಹೇಳುವ ಪ್ರಕರಣ ಹೊರತು ಮೂಲದಲ್ಲಿ ಇವಳ ಪ್ರಸ್ತಾಪ ಮುಂದೆ ಬರುವುದಿಲ್ಲ. ಮೊದಲೇ ಯಥೋ ಜಾತ, ಆಮೇಲೆ ತಥಾಗತ ಎನ್ನಬೇಕು. ಇಂಥವರು ಎಲ್ಲಿದ್ದರೇನು, ಹೇಗೆ ಸತ್ತರೇನು, ಒಂದು ಕಥೆಯಲ್ಲಿ ಎಲ್ಲ ಪಾತ್ರಗಳಿಗೂ ಒಂದೊಂದು ಗತಿ ತೋರಿಸುತ್ತಾ ಹೊರಟರೆ ಅನೇಕ ಕಥೆಗಳ ಗೊಂದಲವಾಗುತ್ತದೆ. ಟಿವಿಯವರು ಪುನಃ ರಾಮ ಗಮನ ಕಾಲದಲ್ಲೂ ಇವಳು ಬದುಕಿದ್ದು ರಾಮನನ್ನು ಸ್ವಾಗತಿಸಿ ತನ್ನ ತಪ್ಪಿಗೆ ಕ್ಷಮೆ ಕೋರಿ ರಾಮನ ಪಾದಗಳಲ್ಲಿ ಬಿದ್ದು ಸತ್ತು ರಾಮನನ್ನೇ ಹೋಗಿ ಸೇರಿದಳೆಂಬುದು ಮನ ಕರಗಿಸುವ ದೃಶ್ಯ. ಅದು ಮೂಲದಲ್ಲಿಲ್ಲ. ಎಲ್ಲರೂ ಕೊನೆಗೆ ದೇವರನ್ನೇ ಸೇರುತ್ತಾರೆಂಬುದನ್ನು ವೇದಾಂತ ದೃಷ್ಟಿ. ಮಂಥರೆ ಪಾಶ್ಚಾತ್ತಾಪ ಪಟ್ಟಿದ್ದರೆ ಖಂಡಿತ ಅವಳಿಗೆ ನಮ್ಮಲ್ಲಿ ಗೌರವ ದೊರಕುತ್ತದೆ.
ತುಳಸೀದಾಸರು, ಕುವೆಂಪು ಅವರು ವನವಾಸದಿಂದಾಗಮಿಸಿದ ರಾಮಚಂದ್ರನು ಕೈಕೇಯಿಯ ಯೋಗಕ್ಷೇಮ ಮಾಡಿದ ಬಗೆಯನ್ನು, ಪ್ರಭುವಿನ ಉದಾರ ಸ್ವಭಾವವನ್ನು, ಕೈಕೇಯಿಯ ಪರಿವರ್ತಿತ ನಾಚುವ ಸ್ಥಿತಿಯನ್ನು ಹೃದಯವಾಗಿ ಚಿತ್ರಿಸಿದ್ದಾರೆ. ಇದು ಮೂಲೋಕ್ತವಲ್ಲದಿದ್ದರೂ ಮೂಲ ದರ್ಶನಕ್ಕೆ ಪೋಷಕವಾಗಿಯೇ ಇದೆ. ಮಂಥರೆ ತಿದ್ದಿಕೊಂಡಳೋ ಬಿಟ್ಟಳೋ, ಬಾಲಿಶ ಸ್ವಭಾವದ ಅವಳು ಏನಾದರೆ ನಮಗೇನು? ಅಂಥವರಿನ್ನೂ ಮನೆ ಮನೆಗಳಲ್ಲೂ ರಾಜಕಾರಣದಲ್ಲೂ ಮನಗಳನ್ನೂ ರಾಷ್ಟ್ರಗಳನ್ನೂ ಒಡೆದು ಒಡೆದು ಛಿದ್ರ ಮಾಡುವ ಶಕ್ತಿಯಾಗಿ ಚಿರಂಜೀವಿಯಾಗಿಯೇ ಇದ್ದಾರೆಂದು ನಮ್ಮ ಅನಿಸಿಕೆ. ಅವಳ ಮುಂದಿನ ಚರಿತ್ರೆಯನ್ನು ಮುನಿವರ ಬರೆಯದೇ ಬಿಟ್ಟದ್ದು ಈ ಸಂದೇಶ ಸಾರುವುದಕ್ಕಾಗಿಯೇ. 100 ವರ್ಷ ಒಂದು ರಾಷ್ಟ್ರದಲ್ಲಿ ಬಾಳಿಯೂ ಅದನ್ನು ಇನ್ನೂ ಪ್ರೀತಿಸದೆ ದ್ವೇಷಿಸುವವರು ಇರುವ ತನಕ ಮಂಥರೆಯ ಪಾತ್ರಕ್ಕೆ ಅರ್ಥವಿರುತ್ತದೆ. ಮಂಥರೆಗೆ ಕನಿಕರ ತೋರಿದ ಕವಿಗಳು ಶಕುನಿಗೂ ಏಕೆ ತೋರಿ ಕಾವ್ಯ ಬರೆಯಲಿಲ್ಲವೆಂಬುದು ಸೋಜಿಗ. ಅಥವಾ ಜ್ಞಾತಿಯಾಗಿ ಹುಟ್ಟಿಯೂ ನಿರ್ಗತಿಕಳಾಗಿ ಬೆಳೆದ ಮಂಥರೆಗೆ ಕೈಕೇಯಿಯನ್ನೂ ನಿರ್ಗತಿಕಳಾಗಿಸುವ ಉದ್ದೇಶವೇ ಇದ್ದಿತೋ? ಈ ವಿವರಗಳನ್ನು ನೀಡಬಲ್ಲ ರಾಮಾಯಣ ಈವರೆಗೂ ಇಲ್ಲ. ಶಕುನಿಯ ಬಗೆಗೆ ದಂತಕಥೆ ಈ ದಿಕ್ಕಿನಲ್ಲಿ ಬೆಳೆದಂತೆ ಮಂಥರೆಗೂ ಈ ಬಗೆಗೆ ಹೊಸ ಕಥೆ ಹುಟ್ಟಿಸಿ ಹೊಸ ರಾಮಾಯಣ ಬರೆದರೆ ಅನೇಕರ ಕುತೂಹಲಕ್ಕೆ ಕಾಲ್ಪನಿಕ ತೃಪ್ತಿ ಬರುತ್ತದೇನೋ. ಮಂಥರೆಯ ಪಾತ್ರದ ಪರಿಚಯವನ್ನು ಇಲ್ಲಿ ಮುಗಿಸೋಣ. ಮುಂದಿನ 6ನೇ ಅಧ್ಯಾಯದಲ್ಲಿ ಭರತನ ಪಾತ್ರದ ಪರಿಚಯವನ್ನು ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.